ನಮ್ಮ ಆರೋಗ್ಯ ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ ಅಂತ ನೋಡಿದ್ರೆ, ಗೋವಿನ ಹಾಲು ಎಲ್ಲಕ್ಕಿಂತ ಶ್ರೇಷ್ಠ, ಉಳಿದಿದ್ದೆಲ್ಲವನ್ನೂ ಕುಡಿಬೋದು. ಕೆಲವೊಂದು ಔಷಧಿಯ ಸಂದರ್ಭದಲ್ಲಿ ಬೇರೆ ಬೇರೆ ಹಾಲನ್ನು ಹೇಳ್ತಾರೆ, ಇಲ್ಲ ಅಂತಲ್ಲ. ಬಟ್ ಎಲ್ಲಕ್ಕಿಂತ ಉತ್ತಮ ಯಾವುದು ಅಂದರೆ ಭಾರತೀಯ ಗೋವಿನ ಹಾಲು. ಒಂಟೆ ಹಾಲನ್ನು ಬಳಸ್ತಾರೆ, ಕುರಿ ಹಾಲನ್ನು ಬಳಸ್ತಾರೆ, ಎಮ್ಮೆ ಹಾಲನ್ನು ಬಳಸ್ತೀವಿ, ಮತ್ತು ಈ ಯಾಕ್ ಅಂತ ಪ್ರಾಣಿ ಬರುತ್ತೆ ಅದರದ್ದು, ಹೀಗೆ ಬೇರೆ ಬೇರೆ ಪ್ರಾಣಿಗಳದ್ದು ಬಳಸ್ತೀವಿ. ಇನ್ನೊಂದೇನು ಅಂದರೆ ರಾತ್ರಿ ಊಟದ ಬದಲಿಗೆ ಹಾಲನ್ನು ಸೇವನೆ ಮಾಡ್ಬೋದು. ಇನ್ನೊಂದು, ಹಾಲನ್ನು ನಾವು ಬೇರೆ ಆಹಾರದ ಜೊತೆಗೆ, ಅಂದರೆ ಮೀನಿನ ಆಹಾರ ಸೇವನೆ ಮಾಡುವಾಗ ಅದ್ರ ಜೊತೆಗೆ ತಿನ್ನಬಾರ್ದು ಅಂತ ಹೇಳ್ತೀವಿ. ಈಗ ವೀಗನ್ ಕಾನ್ಸೆಪ್ಟಿಗೆ ಹೋದಾಗ ಅದನ್ನು ಬಳಸೋದಿಲ್ಲ ಅವರು, ಪ್ರಾಣಿಜನ್ಯ ಏನನ್ನು ಬಳಸೋದಿಲ್ಲ.
ಅದೇ ಅದೇ.
ಒಂದೊಂದು ಸಲ ಚೀಸ್ ತಿಂದರೆ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಯಾರು ರೆಗ್ಯುಲರ್ ಆಗಿ, ಈಗೇನಾಗಿದೆ, ದೋಸೆಗೂ ಚೀಸ್ ಹಾಕ್ತಾರೆ, ಎಲ್ಲದಕ್ಕೂ ಚೀಸ್ ಹಾಕೋದೊಂದು ಶುರುವಾಗ್ಬಿಟ್ಟಿದೆ, ಪ್ರತಿಯೊಂದಕ್ಕೂ ಚೀಸ್ ಬೇಕು ನಮಗೆ. ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ತಜ್ಞೆ Dr Suvarnini Konale ಅವರು. Madam, welcome to the show. ನಮಸ್ತೆ.
Thank you.
ನಮಸ್ತೆ. ನಾನು ಇವತ್ತು ನಮ್ಮ ಜೀವನದ ಅವಿಭಾಜ್ಯ ಅಂಗ ಮತ್ತು ಅದಿಲ್ಲದೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ವಸ್ತು, ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ ಹಾಲು. ನಮ್ಮ ಸಂಪ್ರದಾಯದಲ್ಲಿ ಪ್ರಾಯಶಃ ಚಿಕ್ಕವರಿದ್ದಾಗ ನಾವು ನೋಡಿದ ಅವ್ರ ಮನೆ, ಅವ್ರಿಗೇನು ಕಡಿಮೆ, ಹಾಲು ಮೊಸರು ತುಪ್ಪ ಎಲ್ಲ ಇದೆ ಅವ್ರ ಮನೇಲಿ. ಆಯುರ ಆರೋಗ್ಯ ಐಶ್ವರ್ಯ ಅಂತ ಬಂದಾಗ ಆರೋಗ್ಯ ಅಂದರೆ ಬಹುಶಃ ಆಮೇಲೆ ಅವ್ರ ಮನೇಲಿ ಕರಿಯೋ ಹಾಲು ಎಮ್ಮೆ ಇದೆ ಅನ್ನೋದು, ಅಂದರೆ ಅದಕ್ಕೆ ಒಂದು ಸಣ್ಣ ಮರಿ ಇದೆ. ಸೊ ಅದು ಇದ್ದರೆ ಇನ್ನೂ ಅದು ಅಂದರೆ ಎಮ್ಮೆಗಳಿರೋದು ಬೇರೆ, ಕೋಣಗಳಿರೋದು ಎತ್ತುಗಳಿರೋದಲ್ಲ, ಕರಿಯುವಂಥ ಹಾಂ ಹಸು ಎಮ್ಮೆ ಇದೆ ಅಂತಂದರೆ ಅದು ಒಂದು ಭಾಗ್ಯ, ಅದೊಂದು ಅದೃಷ್ಟ ಅಂತ.
ಕರಿಯೋ ಅಂಥ ಹಸು ಕರು, ಇದು ಹಸು ಎಮ್ಮೆ ಇದ್ದರೆ.
ಆ ಮಕ್ಕಳು ಹಾಲು ಮೊಸರು ಎಲ್ಲ ತಿನ್ಕೊಂಡು ಬೆಳೆದಿದ್ದಾರೆ ಅಂದರೆ ಆರೋಗ್ಯವಂತರು ಅನ್ನೋದೊಂದು ಕಾನ್ಸೆಪ್ಟು ನಮ್ಮ ತಲೆಯಲ್ಲಿ ಯಾವಾಗಲೂ ಇತ್ತು. ಆದರೆ ಕೆಲವು ವರ್ಷಗಳ ಹಿಂದೆ ನಾನು ನಮ್ಮ ಅಗ್ನಿ ಶ್ರೀಧರ್ ಅವರ ಒಂದು ಪುಸ್ತಕ, ಒಂದು ಆರ್ಟಿಕಲ್ ಬರೆದಿದ್ರು. ಅದರಲ್ಲಿ ಫಸ್ಟ್ ಟೈಮ್ ನಾನು ಅದನ್ನು ಓದಿದೆ. ನಮ್ಮ ಜೀವನದ ಮೂರು ಶತ್ರುಗಳಂದರೆ ಯಾವುದು ಅಂತ ಬರೆದಿದ್ರು ಅವರು. ನಮ್ಮ ಆರೋಗ್ಯಕ್ಕೆ ಮೂರು ಬಿಳಿ ಶತ್ರುಗಳು ಅಂಥೇಳಿ. ಒಂದು ಉಪ್ಪು, ಇನ್ನೊಂದು ಸಕ್ಕರೆ, ಇನ್ನೊಂದು ಹಾಲು. ಅವಾಗ ನಾನು ಫಸ್ಟ್ ಟೈಮ್ ಏನಿದು ಕಥೆ, ಸಕ್ಕರೆ ಮತ್ತು ಉಪ್ಪಿನ ಬಗ್ಗೆ ಒಂದಷ್ಟು ನಮ್ಮ ರಿಸರ್ವೇಷನ್ಸ್ ಇದೆ, ಬಟ್ ಹಾಲು ನಮ್ಮ ಆರೋಗ್ಯಕ್ಕೆ ಶತ್ರು ಅಂತ ಹೇಳಿದಾರಲ್ಲ ಇವರು ಅಂಥೇಳಿ ಆಮೇಲೆ ಸುಮಾರು ಚರ್ಚೆ ಅದ್ರ ಬಗ್ಗೆ ನಾನು ಅಲ್ಲಲ್ಲಿ ನೋಡ್ತಾ ಬಂದೆ. ಹಾಲು ಅಷ್ಟು ಜೀರ್ಣಕ್ರಿಯೆಗೆ ಒಳ್ಳೇದಲ್ಲ ಅನ್ನೋ ಮಾತು ನಾನು ಅಲ್ಲಿ ಕೇಳಿದೆ. ಆಮೇಲೆ ಈಗ ವೀಗನ್ ಹಾಲು ಬಂದಿದೆ, ಅಂದರೆ ಪ್ರಾಣಿ ಹಾಲುಗಳಲ್ಲ, ಪ್ರಾಣಿಜನ್ಯ ಅಲ್ಲ, ಬದಲಾಗಿ ಧಾನ್ಯಗಳ ಮೂಲಕ ಶೇಂಗಾ ಮೂಲಕ ಹಾಲು ತೆಗೆಯುವಂಥದ್ದು, ಈ ಥರ ಧಾನ್ಯಗಳ ಹಾಲನ್ನು ಬಳಸಲಿ ವಾದ ಕೂಡ ಶುರು ಆಗಿದೆ. ಅಂದರೆ ನಾನ್ ವೆಜಿಟೇರಿಯನ್ ತಿನ್ನೋದಷ್ಟೇ ಅಲ್ಲ, ನಾನ್ ವೆಜ್ ಮೂಲಕ ಬಂದಿರುವಂಥ ಹಾಲನ್ನು ಕೂಡ ಬಳಸಬಾರ್ದು ಅನ್ನೋ ಒಂದು ವಾದ ಶುರುವಾಗಿದೆ. ಅದು ಒಂದು ಹಂತದ ಎಕ್ಸ್ಟ್ರೀಮ್ ವ್ಯೂ ಪಾಯಿಂಟ್ ಕೂಡ ಅಂತ ಅನ್ನಿಸ್ಬೋದು. ಇದ್ರ ಮಧ್ಯದಲ್ಲಿ ಈಗ ಹಾಲಲ್ಲೇ ನಾವು ಆರ್ಗ್ಯಾನಿಕ್ ಆಗಿರುವಂಥ ಹಾಲು, ಈ ಜರ್ಸಿ ಆಕಳುಗಳದ ಹಾಲಲ್ಲ, ಬದಲಾಗಿ ನಮ್ಮ ದೇಸಿ ತಳಿಯ ದೇಸಿ ಕಾರ್ ಅಂತ ಕರಿತೀವಲ್ವ, ಅದರ ಹಾಲನ್ನು ಕುಡೀರಿ, ಈ ಥರ ಸುಮಾರು ಅದರಲ್ಲಿ ನಡೀತಾ ಇದೆ. ಸೊ ಹೀಗಾಗಿ ನಾನು ಈ ಗೊಂದಲಗಳನ್ನ ಪರಿಹರಿಸಿ ಅಂತ ನಾನು ಡಾಕ್ಟರ್ ಸುವರ್ಣಿನಿಯವರಿಗೆ ಈ ಮೂಲಕ ಕೇಳ್ಕೊಳ್ತೀನಿ.
ನೀವು ಆರಂಭದಲ್ಲಿ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ ಯಾರ ಮನೆಯಲ್ಲಿ ಹಸು ಇದೆ, ಯಾರ ಮನೆಯಲ್ಲಿ ತುಂಬ ಹಾಲು ಕರೀತಾರೆ, ಹಾಲು ಮೊಸರು ಬೆಣ್ಣೆ, ಅದು ಸಮೃದ್ಧಿಯ ಲಕ್ಷಣ ಅಂತ. ಮುಂಚಿನ ಕಾಲದಲ್ಲಿ ಹೆಣ್ಣು ಕೊಡಬೇಕಾದ್ರೆ, ಮದುವೆ ಆಗಬೇಕಾದ್ರೆ ಗಂಡಿನ ಮನೆಯಲ್ಲಿ ಅವರ ಕೊಟ್ಟಿಗೆಯಲ್ಲಿ ಎಷ್ಟು ಹಸು ಇದೆ ಅಂತ ನೋಡಿ ಕೊಡ್ತಾ ಇದ್ರಂತೆ, ಅದೊಂದು ಹೇಳ್ತಾರೆ. ಅಂದರೆ ಸಮೃದ್ಧಿ ಅಲ್ಲಿದೆ, ಸಂಪತ್ತು ಯಾವುದು ಅಂದರೆ. ಮತ್ತು ಹಿಂದಿನ ಕಾಲದಲ್ಲಿ ರಾಮಾಯಣ ಮಹಾಭಾರತ ನೋಡಬೇಕಾದ್ರೆ ಈ ಮಹಾಭಾರತದಲ್ಲಿ ಕತೆ ಬರುತ್ತೆ, ಗೋಗ್ರಹಣ ಅಂತ, ಉತ್ತರ ಗೋಗ್ರಹಣ ಅಂತ, ವಿರಾಟ ಮತ್ತು ಇವರು ಅಜ್ಞಾತವಾಸದ ಸಂದರ್ಭದಲ್ಲಿ.
ಹೌದು,
ಅಂದರೆ ಗೋವು ಸಂಪತ್ತು ಆಗಿನ ಕಾಲದಲ್ಲಿ ಕೋಟಿ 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 ಸಂಖ್ಯೆಯಲ್ಲಿ ಗೋವುಗಳಿರ್ತಾ ಇದ್ದು, ಯಾವ ರಾಜ್ಯದಲ್ಲಿ ಗೋವು ಜಾಸ್ತಿ ಇದೆ ಅವರ ಸಂಪತ್ತು ಜಾಸ್ತಿ ಅಂತ ಅರ್ಥ.
ಅದು ಗೋವನ್ನು ಅವರು ಅಪಹರಿಸೋಕ್ಕೆ ಹೋಗ್ತಾರಲ್ಲ ಅವರು, ಕೌರವರು.
ಹೌದು ಹೌದು. ಮತ್ತು ಇನ್ನು ನಮ್ಮ ಕೃಷ್ಣನ ಕತೆ ಗೊತ್ತೇ ಇದೆ. ಗೋಕುಲದಲ್ಲಿ ಅವನು ಗೋವುಗಳನ್ನು ಕಾಯ್ತಾ ಇದ್ದ, ಹಾಲು ಮೊಸರು ಬೆಣ್ಣೆ ಬೆಣ್ಣೆ ಕದೀತಾ ಇದ್ದದೆಲ್ಲ ಗೊತ್ತಿರುವಂಥದ್ದು ಕತೆ. ಸೊ ಹಾಲು ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಮುಂಚಿಂದನು. ಆದರೆ ನೀವು ಹೇಳಿದಾಗ ಇತ್ತೀಚೆಗೆ ಹಾಲು ಕುಡಿಬೇಕಾ ಬೇಡವಾ, ಒಳ್ಳೇದಾ ಬೇಡವಾ, ವೀಗನ್ ಆಗಬೇಕಾ, ಇಂಥದ್ದು ತುಂಬ ಪ್ರಶ್ನೆಗಳು ಬರ್ತಾ ಇದೆ. ಇಲ್ಲಿ ಎರಡು ಅಂಶಗಳನ್ನು ಗಮನಿಸಬೇಕು. ಒಂದು, ಹಾಲು ಅಂದರೆ ಯಾವುದನ್ನು ನಾವು ಹಾಲು ಅಂತಿದ್ದೀವಿ ಇಲ್ಲಿ ಅಂತ. ನಾವು ಭಾರತದಲ್ಲಿ ಹಾಲು ಅಂತ ಹೇಳುವಂಥದ್ದು ಭಾರತದ ಗೋವಿನ ಹಾಲನ್ನು. ಬೇರೆ ಬೇರೆ ಪ್ರಾಣಿಗಳ ಹಾಲನ್ನು ಬಳಸ್ಬೋದು ಆಹಾರವಾಗಿ. ಒಂಟೆ ಹಾಲನ್ನು ಬಳಸ್ತಾರೆ, ಕುರಿ ಹಾಲನ್ನು ಬಳಸ್ತಾರೆ, ಎಮ್ಮೆ ಹಾಲನ್ನು ಬಳಸ್ತೀವಿ, ಮತ್ತು ಈ ಯಾಕ್ ಅಂತ ಪ್ರಾಣಿ ಬರುತ್ತೆ ಅದರದ್ದು, ಹೀಗೆ ಬೇರೆ ಬೇರೆ ಪ್ರಾಣಿಗಳದ್ದು ಬಳಸ್ತೀವಿ. ಆದರೆ ಎಲ್ಲಕ್ಕಿಂತ ಉತ್ತಮವಾದದ್ದು, ಆರೋಗ್ಯಕ್ಕೆ ಪೂರಕವಾಗಿ ತುಂಬ ಒಳ್ಳೆಯದು ಯಾವುದು ಅಂದರೆ ಗೋವಿನ ಹಾಲು. ಸೊ ನಾವು ಸಾಮಾನ್ಯವಾಗಿ ಹಾಲು ಅಂತ ಹೇಳುವಾಗ ಅದು ಗೋವಿನ ಹಾಲೇ, ಕ್ಷೀರ ಅಂತ ಏನು ಹೇಳ್ತೀವಿ, ಗೋವಿನ ಹಾಲು, ಭಾರತೀಯ ತಳಿಯ ಹಸುವಿನ ಹಾಲು, ಅದು ಆರೋಗ್ಯಕ್ಕೆ ಒಳ್ಳೆಯದು, ಅದು ಎಲ್ಲರಿಗೂ ಒಳ್ಳೆಯದು ಮಾಡುವಂಥದ್ದು, ಆರೋಗ್ಯಕ್ಕೆ ಪೂರಕವಾಗಿರುವಂಥದ್ದು, ಮತ್ತು ಯಾರಿಗೂ ಕೂಡ ಹಾನಿಯನ್ನು ಮಾಡದೇ ಇರುವಂಥದ್ದು ಅಂತ ಆಯುರ್ವೇದದಲ್ಲೂ ಹೇಳಿದೆ, ಮತ್ತು ನಮ್ಮಲ್ಲಿ ಬಳಕೆಯಲ್ಲೂ ಅದು ಹಾಗೇ ಇರುವಂಥದ್ದು. ಯಾರು ಬೇಕಾದ್ರೂ ಈಗ ಹಾಲು ಇಂಥವ್ರು ಕುಡಿಬಾರ್ದು ಅಂತ ಹೇಳೋದು ತುಂಬ ಕಡಿಮೆ. ಹಾಗಾಗಿ ಹಾಲು ಎಲ್ಲರಿಗೂ ಒಳ್ಳೆಯದು. ಆದರೆ ಇತ್ತೀಚೆಗೆ ಏನಾಗಿದೆ, ನಮಗೆ ದೇಸಿ ತಳಿಯ ಹಾಲು ಮಾತ್ರ ಸಿಗ್ತಾ ಇಲ್ಲ, ನಮಗೆ ಬೇರೆ ಹಾಲುಗಳು ಸಿಗ್ತಾ ಇದೆ ಅಲ್ವಾ. ನಮಗೆ ಈಗ ಯುರೋಪಿನಿಂದ ಬಂದಂಥ ಏನು ಹಸುಗಳಿದೆ ಅದರ ಹಾಲನ್ನು ಕುಡಿತೀವಿ. ಹಾಗೆ ನೋಡಿದ್ರೆ ಈಗ ಹೆಚ್ಚಾಗಿ ಅದೇ ಇರುವಂಥದ್ದು.
ಅದೇ ಇರುವಂಥದ್ದು.
ಇಲ್ಲಿ ಇನ್ನೊಂದು ಅಂಶ ಏನು ಬರುತ್ತೆ ಅಂದರೆ A1 ಮತ್ತು A2 ಅಂತ ತುಂಬ ಕಾಮನ್ ಆಗಿ ನೀವು ಕೇಳಿರ್ಬೋದು, ಚರ್ಚೆಗಳು ನಡೀತಾ ಇರುತ್ತೆ. A1 ಹಾಲು A2 ಹಾಲು ಅಂತಲೂ ಒಂದು ಚರ್ಚೆ ಬರುತ್ತೆ.
A1 ಹಾಲು ಕೆಟ್ಟದ್ದು, ಆರೋಗ್ಯಕ್ಕೆ ಹಾಳು ಮಾಡುವಂಥದ್ದು, A2 ಹಾಲು ಒಳ್ಳೆಯದು ಅಂತ. ಅದರ ಬಗ್ಗೆ ಹೇಳೋದಾದರೆ ಯುರೋಪಿನ ಹಸುಗಳು ಏನಿದೆ, ಅದರಲ್ಲೂ ಯುರೋಪಿನ ಉತ್ತರ ಭಾಗದಲ್ಲಿ ಭಾಗದ ಯಾವುದು ಪ್ರದೇಶದ ಹಸುಗಳಿದ್ದಾವೆ ಅವುಗಳ ಹಾಲೆಲ್ಲ A1. ಯುರೋಪಿನ ದಕ್ಷಿಣ ಭಾಗದ ಪ್ರದೇಶದಲ್ಲಿರುವಂಥ ಹಸುಗಳದ್ದು ಹೆಚ್ಚಿನದ್ದು A2 ಇದೆ. ಮತ್ತು ಭಾರತೀಯ ಗೋ ತಳಿಗಳು ಏನು ಸುಮಾರು ತಳಿಗಳಿದೆ ಭಾರತದಲ್ಲಿ, ನಮ್ಮಲ್ಲಿ ಗೀರ್ ಇರಬಹುದು, ಹಳ್ಳಿಕಾರ್ ಇರಬಹುದು, ಸಿಂಧಿ ಅಂತ ಇದೆ, ಅಥವಾ ಮಲೆನಾಡು ಗಿಡ್ಡ ಅಂತಿದೆ. ಈ ಎಲ್ಲ ಭಾರತೀಯ ತಳಿಗಳದ್ದು A2 ಹಾಲು. ಅದ್ರ ಜೊತೆಗೇನೆ ಆಡು, ಎಮ್ಮೆ ಇವುಗಳ ಹಾಲು ಕೂಡ A2 ಹಾಲು.
ಹ್ಞೂ ಹ್ಞೂ ಹ್ಞೂ
ಹಾಗಾದರೆ A2 ಮತ್ತು A1 ಅಂದರೆ ಏನು ಅಂತ ಡಿಫರೆನ್ಸ್ ನೋಡಬೇಕು.
ಸೊ ಹಂಗಂದ್ರೆ ನಮ್ಮ ದೇಶೀಯ ತಳಿಯ ಹಾಲುಗಳೆಲ್ಲವೂ ಕೂಡ ಒಳ್ಳೇದು ಹಾಲುಗಳು, ಇನ್ಕ್ಲೂಡಿಂಗ್ ಎಮ್ಮೆ, ಇನ್ಕ್ಲೂಡಿಂಗ್ ಮೇಕೆ.
ಎಲ್ಲ A2. ಹೌದು ಹೌದು, ಯಾಕೆ ಹೌದು ಹೌದು. ಮತ್ತದರಲ್ಲಿ ಗುಣಗಳ ವ್ಯತ್ಯಾಸಗಳು ಬರುತ್ತೆ, ಅದನ್ನು ಆಮೇಲೆ ನೋಡೋಣ. ಫಸ್ಟ್ A1 A2 ಅಲ್ಲಿ ನೋಡೋಣ. A2 ಒಳ್ಳೆಯದು, A1 ಆರೋಗ್ಯಕ್ಕೆ ಹಾನಿ ಮಾಡುವಂಥದ್ದು. ಏನು ಹಾಗಂದರೆ ಹಾಲಿನಲ್ಲಿ ಕೆಸಿನ್ ಅಂತ ಒಂದು ಪ್ರೋಟೀನ್ ಇದೆ. ಹಾಲಿನಲ್ಲಿರುವ ಪ್ರೋಟೀನ್ ಹೆಸರು ಕೆಸಿನ್ ಅಂತ. ಪ್ರೋಟೀನ್ ಅಂದರೆ ಬೇಸಿಕಲಿ ಏನು ಅಂದರೆ ಅಮಿನೋ ಆ್ಯಸಿಡ್ ಅಂತ ಇರುತ್ತೆ. ಅಮೈನೋ ಆ್ಯಸಿಡ್ಗಳ ಚೈನ್ ಒಂದು, ಅದು ಪ್ರೋಟೀನ್. ಹಲವು ಅಮಿನೋ ಆ್ಯಸಿಡ್ಗಳು ಸೇರಿಕೊಂಡು ಪ್ರೋಟೀನ್ ಅಂತ ಆಗುತ್ತೆ.
ಓಕೆ,
ಅದು ಪ್ರೋಟೀನ್ನ ಸಬ್ ಇದು ಏನು ಕಾಂಪೊನೆಂಟ್ ಅಮಿನೋ ಆ್ಯಸಿಡ್. A2 ಹಾಲು ಮತ್ತು A1 ಹಾಲು ಅಂತ ಏನು ಹೇಳ್ತೀವಿ, ಅದರಲ್ಲಿ ವ್ಯತ್ಯಾಸ ಇರುವಂಥದ್ದು ಒಂದು ಅಮಿನೋ ಆ್ಯಸಿಡ್ನಲ್ಲಿ. ಅದರಲ್ಲಿ ಬೀಟಾ A1 ಅಂತ ಇರುತ್ತೆ, ಇದರಲ್ಲಿ ಬೀಟಾ A2 ಅಂತ ಒಂದು ಚೈನ್, ಆ ಉದ್ದಕ್ಕೆ ಚೈನ್ ಥರ ಇರುತ್ತೆ ಅದು ಅಮಿನೋ ಆ್ಯಸಿಡ್. ಒಂದು ಚೈನಲ್ಲಿ ವ್ಯತ್ಯಾಸ ಇದೆ, ಅದು A1, ಇದು A2.
Okay,
ಆಯಿತಾ? ಅದು ಏನು ಹೇಳ್ತಾರೆ ಅಂದರೆ ಅದು ಯಾವುದೋ ಕಾರಣಕ್ಕೆ ಆ ಉತ್ತರ ಯುರೋಪಿನ ಉತ್ತರಕ್ಕೆ ಹೋದ ಇಲ್ಲಿರುವ ಹಸುಗಳಲ್ಲಿ ಆಗಿರೋ ಮ್ಯೂಟೇಷನಿಂದ ಆಗಿರೋದು ಅಂತ ಹೇಳ್ತಾರೆ. ಸೊ ಆ A1 ಹಾಲನ್ನು ಸೇವನೆ ಮಾಡಿದಾಗ ಅದು ಜೀರ್ಣ ಆಗಬೇಕಾದ್ರೆ, ಜೀರ್ಣ ಆಗೋ ಪ್ರೊಸೆಸ್ಸಲ್ಲಿ ಬೀಟೋಕ್ಯಾಸೋಮೋರ್ಫಿನ್ ಅಂತ ಒಂದು 7 ಅಂತ, BCM7 ಅಂತ ಒಂದು ಕೆಮಿಕಲ್ ಕಾಂಪೌಂಡನ್ನು ರಿಲೀಸ್ ಮಾಡುತ್ತೆ. ಅದು ಆರೋಗ್ಯವನ್ನು ಹಾಳು ಮಾಡುತ್ತೆ. A2 ಮಿಲ್ಕ್ನಲ್ಲಿ ಅದು ಪ್ರೊಡ್ಯೂಸ್ ಆಗೋದಿಲ್ಲ ಜೀರ್ಣ ಆಗಬೇಕಾದ್ರೆ. ಇದು ಏನು ಪ್ರೊಡ್ಯೂಸ್ ಆಗುತ್ತೆ, ಇದು ಮೆಟಬಾಲಿಸಮ್ ಮೇಲೆ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಮೇಲೆ ಎಲ್ಲ ಪರಿಣಾಮ ಬೀರುತ್ತೆ. ಇನ್ಸುಲಿನ್ ಮೇಲೆ ಮತ್ತು ಅಥವಾ ಒಟ್ಟು ನಮ್ಮ ಜೀರ್ಣಕ್ರಿಯೆಯ ಮೇಲೆ ಬ್ಲೋಟಿಂಗ್ ಉಂಟು ಮಾಡುತ್ತೆ ಅನ್ನೋ ಕಾರಣಕ್ಕೆ A1ಗಿಂತ A2.
ಒಳ್ಳೆ.
ಯಾಕಂದರೆ ಇದರಲ್ಲಿ BCM7 ಅಂತ ಕೆಮಿಕಲ್ಲು ಪ್ರೊಡಕ್ಷನ್ ಆಗೋದಿಲ್ಲ ಜೀರ್ಣ ಆಗಬೇಕಾದ್ರೆ. ಆದ್ದರಿಂದ A2 is good and A1 ಅಷ್ಟು ಬೇಡ ಅಂತ ಹೇಳ್ತಾರೆ. ನಾವು ಬರೀ ಇಷ್ಟನ್ನೇ ನೋಡೋದಾದರೆ ದೇಸಿ ತಳಿಗಳು ಎಲ್ಲವೂ A2 ಹಾಲು ಕೊಡುತ್ತೆ, ಎಮ್ಮೆಯೂ A2 ಹಾಲು ಕೊಡುತ್ತೆ, ಆಡು ಕೊಡುತ್ತೆ. ಅದೇ ರೀತಿ ಯುರೋಪಿನ ಕೆಲವು ತಳಿಗಳು ಲೈಕ್ ಈಗ ಜರ್ಸಿ, ಅದರಲ್ಲಿ ಕೆಲವು ಅದು ಜೆನೆಟಿಕ್ಸ್ ಮಾಡಿಫಿಕೇಷನ್ ಆದ ಹಾಗೆ ಕೆಲವು ಜರ್ಸಿಗಳು ಕೊಡುವ ಹಾಲಲ್ಲಿ A2 ಇದೆ.
ಕೆಲವು A1 ಇರ್ಬೋದು,
ಈಗ ನಮ್ಮ ದೇಶದಲ್ಲಿರುವಂಥ ಜರ್ಸಿ ಎಲ್ಲವೂ ಕೂಡ A1 A2ನ?
ಎರಡೂ ಇರಬಹುದು. ಅದು ನಮಗೆ ಅದರದ್ದು ಮೂಲ ಎಲ್ಲಿ ಏನು ಅದು ಗೊತ್ತಿಲ್ಲ, ಜೆನೆಟಿಕ್ಸಲ್ಲಿ ನೋಡಬೇಕಾಗತ್ತೆ, ಅದು ಗೊತ್ತಿಲ್ಲ.
ಈಗ ನಾವು ಚಿಕ್ಕವರಿದ್ದಾಗಲೇ ಜರ್ಸಿನ ಫಸ್ಟ್ ಟೈಮ್ ಬಂದದ್ದು ನೋಡಿದೆ ನಾನು.
ಹೌದು
ಅದಕ್ಕಿಂತ ಮುಂಚೆ ಇದು ನೋಡಿಲ್ಲ. ಒಂದು ಕಂದು ಬಣ್ಣದ ಒಂದು ಜರ್ಸಿ ಆಕಳು ಬಂತು ನಮ್ಮ ಮನೆಗೆ. ನಾನೇ ಅದನ್ನು ಹಿಡ್ಕೊಂಡು ನಮ್ಮ ತೋಟಕ್ಕೆಲ್ಲ ಹೋಗ್ತಿದ್ದೆ ನಮ್ಮ ಅಜ್ಜನ ಮನೇಲಿ. ಹಾಲು ಜಾಸ್ತಿ ಕೊಡೋಕ್ಕೆ ಶುರು ಮಾಡ್ತದು. ಸೊ ಎಲ್ಲರ ಮನೇಲೂ ಜರ್ಸಿ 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 ಅಂತ ಶುರು ಆಯಿತು.
ಹೌದು, ಜೆರ್ಸಿ ಹಸು ಹೆಚ್ಚಾಗಿ ಎಷ್ಟೋ ಪರ್ಸೆಂಟೇಜ್ ಅಂತ ಹೇಳ್ತಾರೆ, ಅದು ಜೆನೆಟಿಕ್ಸ್ ಇದ್ರ ಪ್ರಕಾರ ಅಷ್ಟು A2 ಅನ್ನೇ ಕೊಡುತ್ತೆ. ಹಾಲ್ಸ್ಟೀನ್ ಅಂತ ಇನ್ನೊಂದು ಬ್ರೀಡ್ ಬರುತ್ತೆ ಕಾಮನ್ ಆಗಿ, ಅದು A1 ಹಾಲನ್ನು ಕೊಡುತ್ತೆ. ಇದು ಒಂದು ವಿಭಾಗೀಕರಣ ನಾವು ನೋಡೋದಾದರೆ A1 ಮತ್ತು A2 ಅಂತ. A2 ಒಳ್ಳೆಯದು, A1 ಒಳ್ಳೆಯದಲ್ಲ ಅಂತ. ಇನ್ನೊಂದು ತೀರದಲ್ಲಿ ನಾವು ಭಾರತೀಯರು ನೋಡೋದಾದರೆ, ನಾವು ಹಸು ಅಂತ ಗೋವು ಅಂತ ಹೇಳೋದು ಭಾರತೀಯ ತಳಿಗಳಿಗೆ ಮಾತ್ರ. ಅದು ಗೋವು, ಉಳಿದಿದ್ದು ಹಸು. ಅದರ ಹಾಲನ್ನು ಸೇವನೆ ಮಾಡ್ತೀವಿ ನಾವಿಲ್ಲ ಅಂತಲ್ಲ. ಈ ಗೋವಿನ ಹಾಲಿನ ಗುಣಗಳು ಬೇರೆ ಇರುತ್ತೆ, ಎಮ್ಮೆ ಅಥವಾ ಆಡು ಇದರ ಗುಣಗಳು ಬೇರೆ ಇರುತ್ತೆ. ಈಗ ನಾವು ನಮ್ಮ ಕಡೆ ಹೇಳ್ತಾರೆ ಎಮ್ಮೆ ಹಾಲು ಮಂದ, ಹಸುವಿನ ಹಾಲು ಅದು ಗುಣ ಹೌದು ಅದರದ್ದು. ಎಮ್ಮೆ ಹಾಲು ಜಾಸ್ತಿ ಜೀರ್ಣಕ್ಕೆ ಇನ್ನೊಂದು ಸ್ವಲ್ಪ ಹೆವಿ ಇರುತ್ತೆ ಕಂಪೇರ್ ಟು ಹಸುವಿನ ಹಾಲು.
ಬಟ್ ದಪ್ಪ ಇರೋದು ಹಾಲು ಎಮ್ಮೆ ಹಾಲು.
ದಪ್ಪ ಇರೋದು ಎಮ್ಮೆ ಹಾಲೆ.
ಎಮ್ಮೆ ಹಾಲನ್ನೇ ಜಾಸ್ತಿ ಬಳಸ್ತಾರೆ ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಕಡೆ ನಾನು ಅಬ್ಸರ್ವ್ ಮಾಡ್ದಂಗೆ.
ಎಮ್ಮೆ ಹಾಂ ಹೌದು ಹೌದು, ಅದು ಕಾಫಿಗೆ ಎಲ್ಲ ಮಂದ ಹಾಲು ಚೆನ್ನಾಗಿರುತ್ತೆ ಅಂತ ನಮ್ಮ ಕಡೆ ಒಂದು ಮಾತಿದೆ, ಎಮ್ಮೆ ಹಾಲು ಕುಡಿದ್ರೆ ಬುದ್ಧಿ ಮಂದ ಆಗುತ್ತೆ ಅಂತಲೂ ಹೇಳ್ತಾರೆ. ಅಂದರೆ ಅದು ಮಂದ ಜಾಸ್ತಿ ಹಾಗಾಗಿ ಅಂತಲೂ ಇರ್ಬೋದು.
ಗೊತ್ತಾಯ್ತು. ಹ್ಞೂ
ಆದರೆ ನಾವು ಬರೀ ನಮ್ಮ ಭಾರತೀಯ ಪರಂಪರೆಯಲ್ಲಿ ಏನು ಹೇಳಿದ್ದಾರೆ, ನಮ್ಮ ಆರೋಗ್ಯ ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ ಅಂತ ನೋಡಿದ್ರೆ, ಗೋವಿನ ಹಾಲು ಎಲ್ಲಕ್ಕಿಂತ ಶ್ರೇಷ್ಠ, ಉಳಿದಿದ್ದೆಲ್ಲವನ್ನೂ ಕುಡಿಬೋದು. ಕೆಲವೊಂದು ಔಷಧಿಯ ಸಂದರ್ಭದಲ್ಲಿ ಬೇರೆ ಬೇರೆ ಹಾಲನ್ನು ಹೇಳ್ತಾರೆ, ಇಲ್ಲ ಅಂತಲ್ಲ. ಬಟ್ ಎಲ್ಲಕ್ಕಿಂತ ಉತ್ತಮ ಯಾವುದು ಅಂದರೆ ಭಾರತೀಯ ಗೋವಿನ ಹಾಲು.
ಓಕೆ. ಹ್ಞೂ ಹ್ಞೂ
ಅದು ಸಿಕ್ಕಿದ್ರೆ ಅದನ್ನೇ ಬಳಸಬೇಕು. ಆದರೆ ನಮಗೆ ಸಿಗಲ್ಲ ಒಂದೊಂದ್ಸಲ. ಆ ಥರ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ಸಿಗೋದೇ ಇಲ್ಲ, ಹೆಚ್ಚಾಗಿ ಸಿಗೋದಿಲ್ಲ.
ಒಂದೊಂದು ಸಲ ಅಲ್ಲ, ಸಿಗೋದೇ ಇಲ್ಲ ಈಗ.
ಈಗ ಸಿಗೋದಾದರೂ ನಮಗೆ ರೇಟು ತುಂಬ ಜಾಸ್ತಿ ಆಗುತ್ತೆ. ನಾವು ನಂದಿನಿ ಹಾಲು ತಂದರೆ ಲೀಟ್ರಿಗೆ 50 ಎಷ್ಟೋ ಸಿಗುತ್ತೆ, ಇದು ಒಂದು ಲೀಟ್ರಿಗೆ 100 ರೂಪಾಯಿ 110 ರೂಪಾಯಿ ಇರುತ್ತೆ. ಅಫೋರ್ಡೆಬಲ್ಲು ಅಲ್ಲ ಹಾಗೆ ನೋಡಿದ್ರೆ, ಮನೆಯಲ್ಲಿ ಸಾಕಿದ್ರೆ ಸಿಗತ್ತೆ. ಸೊ ಇದು ನಮ್ಮ ಗಮನದಲ್ಲಿರಬೇಕಾದಂಥ ಅಂಶ. ಹಾಲಿನ ಗುಣಗಳು ಕುಡಿಬೇಕಾ ಬೇಡವಾ ಅಂದರೆ, ಒಂದು A1 A2 ಅದೊಂದು ವ್ಯತ್ಯಾಸ ಇದೆ. ಅದು ಬಿಟ್ಟು A2 ಹಾಲನ್ನೇ ಯಾವುದೇ ಆದರೂ ಎಮ್ಮೆ ಹಾಲು ಅಥವಾ ಯಾವುದೇ ಹಸುವಿನ ಹಾಲು ಕುಡಿತೀನಿ ಅಂತ ಅಂದ್ರೂ ಅದು ನಮಗೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಇನ್ ಜನರಲ್ ಹಾನಿ ಉಂಟು ಮಾಡೋದಿಲ್ಲ.
ಓಕೆ,
ಇಂಥ ಈಗ ನಾವು ಕೆಲವೊಂದು ಆಹಾರದ ಬಗ್ಗೆ ಹೇಳ್ತೀವಿ, ಇದನ್ನು ಇವ್ರು ತಿನ್ನಬಹುದು ಇವ್ರು ತಿನ್ನಬಾರ್ದು ಅಂತ. ಆದರೆ ಹಾಲಿಗೆ ಸಂಬಂಧಪಟ್ಟ ಹಾಗೆ ಅಂಥದ್ದು ಸಾಮಾನ್ಯವಾಗಿ ಇಲ್ಲ. ಎಕ್ಸೆಪ್ಟ್ lactose intolerance ಅಂತ ಒಂದು ಸಮಸ್ಯೆ ಇರುತ್ತೆ. ಅವರಿಗೆ ಹಾಲು ಕುಡಿದ ತಕ್ಷಣ ಹೊಟ್ಟೆಯಲ್ಲಿ ಬ್ಲೋಟಿಂಗ್ ಆಗೋದು, ಅಂದರೆ ಗ್ಯಾಸ್ ತುಂಬಿದಾಗ ಆಗೋದು, ತಕ್ಷಣ ಟಾಯ್ಲೆಟಿಗೆ ಹೋಗಬೇಕು ಅನ್ಸೋದು, ಲೂಸ್ ಮೋಷನ್ ಆಗೋದು, ಇಂಥದ್ದೆಲ್ಲ ಸಮಸ್ಯೆಗಳಾಗತ್ತೆ lactose intolerance ಇದ್ದವರಿಗೆ. ಅವರನ್ನು ಬಿಟ್ಟು ಉಳಿದವರೆಲ್ಲರೂ ಹಾಲು ಕುಡಿಬಹುದು.
ಎಸ್. ಈಗ ನೀವು A1 A2 ಅಂತ ಹೇಳಿದ್ರಲ್ಲ, A2 ನಾವು ಪ್ರಿಫರಬಲಿ ಅಂತ ಹೇಳಿದ್ರಿ ನೀವು. ಮತ್ತು ಈಗ ನಮ್ಮ ನಂದಿನಿ ಏನು ಬರುತ್ತೆ ನಾವು ಪ್ರತಿದಿನ ಕುಡಿಯುವಂಥದ್ದು, ಅದ್ರ ಮೇಲೆ ಏನಾದರೂ ಬರೆದಿರ್ತಾರ ಇದು A2ನೋ A1 ಅಂತ?
ಜನರಲ್ ಪ್ಯಾಕೆಟ್ಗಳ ಮೇಲಿಲ್ಲ, ಎಲ್ಲವೂ ಮಿಕ್ಸ್ ಆಗಿರುತ್ತೆ. ಯಾಕಂದರೆ ಅಲ್ಲಿ ಎಲ್ಲ ಹಾಲು ಎಲ್ಲ ಕಡೆಯಿಂದ ಬರೋ ಹಾಲು ಮಿಕ್ಸ್ ಆಗಿ ಬಂದಿರುತ್ತೆ. A2 ಅಂತ ಸೆಪರೇಟಾಗಿದೆ ನಂದಿನಿಯಲ್ಲಿ, A2 ಮಿಲ್ಕ್ ಅಂತ ಸಿಗುತ್ತೆ.
ಹೌದಾ? Okay okay. So ನಾನಿಲ್ಲಿ ಜಸ್ಟ್ ಆನ್ಲೈನಲ್ಲಿ ನೋಡ್ತಿರ್ಬೇಕಾದ್ರೆ ನಂದಿನಿಯ desi cow milk A2 pasteurised cow milk ಅಂತ ನಾನು ಅಲ್ಲಿ ನೋಡ್ತಾ ಇದ್ದೀನಿ. ಅದು ನೇರಳೆ ಬಣ್ಣದ ಒಂದು ಪ್ಯಾಕೆಟಲ್ಲಿ ಸಿಗುತ್ತೆ. ಸೊ ನಾ ಈವರೆಗೂ ಇದನ್ನು ಬಳಸಿಲ್ಲ, ನಾನು ಬಳಸಿದೆಲ್ಲ ಬ್ಲೂ. ಗ್ರೀನ್ ಬಳಸೋಣ ಅಂದರೂ ಕೂಡ ನಮ್ಮ ಮನೇಲಿ ಬಿಡಲ್ಲ, ದಪ್ಪ ಇದೆ ಹಾಲು ಅದು ಅಂಥೇಳಿ. ಸೊ ಹೀಗೆ ನಾವು ಹೆಣ್ಮಕ್ಳೇನು ತಂದು ಕೇಳಬೇಕಲ್ಲ. ಬಟ್ ಇದನ್ನು ಒಂದ್ಸಲ ನೀವು ಟೆಸ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಆಮೇಲೆ ನಂದಿನಿದು ಎಮ್ಮೆ ಹಾಲು ಕೂಡ ಇದೆ. ಓಕೆ, ಬಫೆಲೋ ಮಿಲ್ಕ್ ಅಂತ ಕೂಡ ಸಿಗುತ್ತೆ. ಸೊ ಆ ಥರ ಎಲ್ಲ ಇದೆ. ದೇಸಿ ಗಿರ್ ಕೌ A2 ಅಂತ ಒಂದಿದೆ. ಅದು ನಂದಿನಿ ಎಲ್ಲ ಬೇರೆ ಯಾವುದ್ರದ್ದು ಅನಿಸುತ್ತೆ. ಬೇರೆ ಬೇರೆ
ಬೇರೆ ಬೇರೆ ಸಂಸ್ಥೆಗಳದ್ದು ಸಿಗತ್ತೆ ಈಗ ದೇಸಿ ಹಸುವಿಂದು.
ಬೇರೆ ಬೇರೆ ಎಸ್ ಬೇರೆ ಬೇರೆ ಸಂಸ್ಥೆ. ಒಂದು ಗ್ರೀನ್ ಕಲರ್ದು ಇದೆ, ವೈಟ್ ಮತ್ತು ಗ್ರೀನ್ ಇರುವಂಥದ್ದು ದೇಸಿ ನಂದಿನಿ ಅಂಥೇಳಿ, ನಂದಿನಿ A2 desi cow ಅಂತ ಎರಡು ಥರದ್ದಿದೆ. ಒಂದು ಕೂತ್ಕೊಂಡಿರೋದು ಗೋವು ಚಿತ್ರ ಇದೆ, ಇನ್ನೊಂದು ಕಡೆ ನಿಂತಿರೋ ಗೋವಿನ ಚಿತ್ರ ಇದೆ. ಒಟ್ಟಿನಲ್ಲಿ A2 ಸಿಗುತ್ತೆ ಅಂತ ನನಗೆ ಈ ಮೂಲಕ ಗೊತ್ತಾಯಿತು.
ಇನ್ನೊಂದು ನಮಗೆ ನಂದಿನಿಯಲ್ಲಿ ಇದು ಸಿಗತ್ತೆ ಅಂತ ಗೊತ್ತಾಯಿತು. ಇನ್ನೊಂದು ಯಾರಾದರೂ ಪರಿಚಯ ಮೂಲಕ ಅಥವಾ ಬೇರೆ ಸಂಸ್ಥೆಗಳು ಇದೆ ಸುಮಾರು. ಇನ್ನೊಂದು ಅಕ್ಷಯಕಲ್ಪ ಅನ್ನೋರ್ದು ಒಂದು ಆರ್ಗ್ಯಾನಿಕ್ ಮಿಲ್ಕ್ ಅಂತ ಬರುತ್ತೆ. ಇನ್ನು ಬೇರೆ ಬೇರೆ ಸಂಸ್ಥೆಗಳದ್ದು ಸಿಗತ್ತೆ, ಅಥವಾ ಲೋಕಲ್ ನಿಮಗೆ ಗೊತ್ತಿರೋರಿದ್ರೆ ತಗೋಬಹುದು. ಸೊ ಈ ಹಸುವಿನ ಹಾಲಿನ ಗುಣಗಳಿಗೆ ಬಂದರೆ, ಆರೋಗ್ಯದ ಮೇಲೆ ಆಗುವಂಥ ಪರಿಣಾಮಗಳಿಗೆ ಬಂದರೆ, ಅದು ದೇಹಕ್ಕೆ ಪೋಷಣೆಯನ್ನು ಕೊಡುತ್ತೆ. ಹಾಲು ಅಂದರೆ it is a complete food. ಈಗ ಒಂದು ಮಗು ಹುಟ್ಟಿದಾಗ ಅಥವಾ ಕರು ಹುಟ್ಟಿದಾಗ ಅದು ಬೇರೆ ಏನೂ ಸೇವನೆ ಮಾಡಲ್ಲ, ಬರೀ ಹಾಲನ್ನು ಸೇವನೆ ಮಾಡುತ್ತೆ.
ಎಕ್ಸಾಕ್ಟ್ಲಿ,
ಅಂದರೆ ದೇಹಕ್ಕೆ ಬೇಕಾದ ಅಷ್ಟೂ ಅಂಶಗಳು ಹಾಲಲ್ಲಿ ಇರಬೇಕು, ಇದೆ ಹಾಗಾದರೆ ಅಲ್ವಾ?
ಕರೆಕ್ಟ್.
ಈಗ ನಾವು ಮಗು ಹುಟ್ಟಿದ್ರೇನೆ ಫಸ್ಟ್ 6 ತಿಂಗಳು ತಾಯಿಯ ಎದೆ ಹಾಲು ಬಿಟ್ಟು ಬೇರೆ ಏನೂ ಕೊಡಲ್ಲ.
ಎಕ್ಸಾಕ್ಟ್ಲಿ.
ಅಂದರೆ ಆ 6 ತಿಂಗಳ ಬೆಳವಣಿಗೆಗೆ ಆ ಪ್ರಮುಖ ಘಟ್ಟದಲ್ಲಿ ಏನೇನು ಬೇಕೋ ಅಷ್ಟು ಹಾಲಲ್ಲಿ ಸಿಗತ್ತೆ ಅಂತ ಆಯಿತು. ಅದೇ ರೀತಿ ಗೋವಿನ ಹಾಲಲ್ಲೂ ಅಷ್ಟು ಅಂಶಗಳಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ milk is a complete food. ಹಾಗಾಗಿ ನಾವು ಹಾಲಿನ ಪೋಷಕಾಂಶವನ್ನು ಹೆಚ್ಚು ಮಾಡೋದಕ್ಕೆ ಅಂತ ಏನನ್ನೋ ಸೇರಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ. ನಾವೀಗ ತುಂಬ, ನಾನು ಚಿಕ್ಕದಿರುವಾಗಲೇ ಇತ್ತು ಹಾಲಿಗಿನೇನೋ ಅನ್ನೋ ಪುಡಿಯನ್ನು ಹಾಕಿ ಕೊಡೋವಂಥದ್ದು, ಇದು ಹೆಚ್ಚು ಪೋಷಕಾಂಶ ಕೊಡುತ್ತೆ ಅನ್ನೋ ಕಾರಣಕ್ಕೆ ಈಗಲೂ ನಡೀತಿದೆ, ಅದಕ್ಕೆ ಸದ್ ಸೇರಿಸ್ಕೊಡಿ, ಇದು ಸೇರಿಸ್ಕೊಡಿ ಅಂತ. ಹಾಲಿಗೆ ಅದನ್ನು ಸೇರಿಸುವಂಥ ಅಗತ್ಯ ಇಲ್ಲ. ಒಂದು ಮಕ್ಕಳು ಕುಡಿಯಲ್ಲ, ರುಚಿಗೆ ಬೇಕು ಅಂತಲೂ ಫ್ಲೇವರ್ಸ್ ಹಾಕ್ತೀವಿ, ಅದರದ್ದು ಅಗತ್ಯ ಇಲ್ಲ. ನಾವು ಈ ದೇಸಿ ಹಸುವಿನ ಹಾಲನ್ನು ಕುಡಿದ್ರೆ ಅದಕ್ಕೊಂದು ಮಧುರ ರಸ, ಆದರೆ ಈ ಮಧುರತ್ವ ಇದೆ, ಒಂದು ಸಿಹಿ ಇದೆ, ಅದಕ್ಕೊಂದು ಮೈಲ್ಡ್ ಸ್ವೀಟ್ನೆಸ್ ಇರುತ್ತೆ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಹಳ್ಳಿಯಲ್ಲಿ ಅದು ಹಾಲು ಕರೆದ ತಕ್ಷಣ ಕುಡಿದ್ರೆ ಅಥವಾ ಒಂದು ಸಲ ಫಸ್ಟ್ ಕಾಸಿ ಕುಡಿದ್ರೆ ಆ ಸ್ವೀಟ್ನೆಸ್ ಫೀಲ್ ಆಗುತ್ತೆ. ನಮಗೆ ಈ ಪ್ಯಾಕೆಟ್ ಹಾಲಲ್ಲಿ ಆ ರುಚಿ ಸಿಗಲ್ಲ.
ನಾವು. ಆದರೆ ಅಲ್ಲಿ ಆ ಸ್ವೀಟ್ನೆಸ್ ಇದೆ, ಆ ಕಂಪ್ಲೀಟ್ನೆಸ್ ಇದೆ, ಅದಕ್ಕೆ ಏನು ಬೇಕಾಗದೇ ಇಲ್ಲ ಆ ಹಾಲನ್ನು ಕುಡಿಯೋದಾದರೆ. ಸೊ ಅದು ಪೋಷಣೆ ಮಾಡುವಂಥ ಎಲ್ಲ ಅವಶ್ಯಕ ಪೋಷಕಾಂಶಗಳು ಇದೆ ಅದರಲ್ಲಿ. ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಅದರಲ್ಲಿ ಪ್ರೋಟೀನ್ ಇದೆ, ಅದರಲ್ಲಿ ಫ್ಯಾಟ್ ಇದೆ, ಮಿನರಲ್ಸ್ ಇದೆ, ಎಲ್ಲವೂ ಇದೆ, ವಿಟಮಿನ್ಸ್ ಇದೆ, ಎಲ್ಲವೂ ಇದೆ. ಹಾಗಾಗಿ ಹಾಲಿಗೆ ಏನನ್ನೋ ಸೇರಿಸಿ ಕುಡಿಯುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದೇನಾಗುತ್ತೆ, ನಾವು ಕಾಫಿ ಟೀ ಮಾಡ್ಕೋತೀವಿ ಹಾಲಲ್ಲಿ. ಕಾಫಿ ಟೀ ನಮಗೊಂಥರ ರುಚಿಗೆ ಅಡಿಕ್ಷನ್ ಆಗುವಂಥದ್ದು. ಈಗ ನಾವು ಕನ್ಸಲ್ಟ್ ಮಾಡಬೇಕಾದ್ರೆ ಕಾಫಿ ಟೀಯನ್ನು ಅಡಿಕ್ಷನ್ ಅಂಡ್ರೆ ತೊಗೊಂಬರ್ತೀವಿ, ಫುಡ್ ಅಂಡ್ರಲ್ಲಿ ತೊಗೊಂಬರಲ್ಲ. ಅಂದರೆ ಎಷ್ಟು ದಿನಕ್ಕೆ ಎಷ್ಟು ಸಲ ಅಡಿಕ್ಷನ್ ಆಗಿದೆ ಅದಕ್ಕೆ ಅಂತ ರಿಪೀಟೆಡ್ಲಿ. ಸೊ ಕಾಫಿ ಟೀ ಏನು ಮಾಡುತ್ತೆ, ಅದರಲ್ಲಿರೋ ಕಂಟೆಂಟ್ಗಳು ಹಾಲಿನ ಪೋಷಕಾಂಶಗಳು ಕ್ಯಾಲ್ಸಿಯಂ, ಅಯರ್ನನ್ನು ಎಲ್ಲ ಹೀರ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನೀವು ಎಷ್ಟೇ ಕಾಫಿ ಟೀ ಕುಡಿದ್ರು ಅದ್ರ ಜೊತೆ ಎಷ್ಟೇ ಹಾಲು ಹೋದರೂ ಅದರಲ್ಲಿರೋ ಪೋಷಕಾಂಶ ಪೂರ್ತಿಯಾಗಿ ಸಿಗಲ್ಲ. ಸೊ ಹಾಲನ್ನು ಕುಡಿಬೇಕಾದ್ರೆ ಹಾಲನ್ನು ಮಾತ್ರ ಕುಡಿಬೇಕು. That is the best way to drink milk. ನಾವೇನು ಮಾಡ್ತೀವಿ, ಒಂದು ತಿಂಡಿ ಊಟದ ಜೊತೆಗೆ ಹಾಲು ಕುಡಿಯೋ, ನಮ್ಮ ಊರಲ್ಲಿ ಅದೊಂದು ರೂಢಿ ಇದೆ. ತಿಂಡಿ ಮಾಡಬೇಕಾದ್ರೆ ಬೆಳಿಗ್ಗೆ ಪಕ್ಕದಲ್ಲಿ ಒಂದು ದೊಡ್ಡ ಲೋಟ ಕಾಫಿ ಅಥವಾ ಟೀ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ನನಗೆ ಕಾಫಿ ಟೀ ಕುಡಿಯೋ ರೂಢಿ ಇಲ್ಲ. ಸೊ ನಾ ಯಾವ್ದಾದ್ರು ಮನೆಗೆ ಹೋದಾಗ ಕಾಫಿ ತಗೋತೀಯಾ ಟೀ ತಗೋತೀಯ ಅಂದರೆ ಎರಡೂ ಬೇಡ ಅಂದ್ರೆ ಆಶ್ಚರ್ಯ ಆಗುತ್ತೆ ಅವ್ರಿಗೆ, ಅದು ಹೇಗೆ ತಿಂಡಿ ತಿಂತೀಯಾ ನೀನು ಅಂತ.
ಅದು ತಿಂತಾನೆ ಕುಡಿಯೋದು.
ಹೌದು, ಪಕ್ಕದಲ್ಲಿ ಹೇಗೆ ನೀರು ಇಟ್ಕೋತೇವೆ ಹಾಗೆ ನಮ್ಮ ಊರಲ್ಲಿ ಅದು ರೂಢಿ ಬಂದ್ಬಿಟ್ಟಿದೆ. ಅದು ಈಗ ಕಾಫಿ ಟೀ ಬೇಕೇ ಬೇಕು, ಅದು ದೊಡ್ಡ ಲೋಟದಲ್ಲಿ.
ಹೌದಾ?
ನಾವು ಬೆಂಗಳೂರಲ್ಲಿ ಇಷ್ಟು ಚಿಕ್ಕ ಲೋಟದಲ್ಲಿ ಕಾಫಿ ಕುಡಿತಾರೆ, ಊರುಗಳಲ್ಲಿ ಇಷ್ಟು ದೊಡ್ಡ ಲೋಟದಲ್ಲಿ ಕುಡಿತಾರೆ. ಅದು ರೂಢಿ ಹಾಗೆ ಬಂದ್ಬಿಟ್ಟಿದೆ. ಹಾಲು ಅದು ಪ್ಲೇನ್ ಟೀ ಆದರೆ ಬೇರೆ, plain black coffee black tea ಆದರೆ, ಹಾಲು ಹಾಕಿರುವಂಥ ಟೀಯನ್ನು ಆ ಥರ ಕುಡಿದಾಗ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಯಾಕೆ ಅಂದರೆ ಹಾಲನ್ನು ಬೇರೆ ಆಹಾರದ ಜೊತೆ ಮಿಕ್ಸ್ ಮಾಡಬಾರ್ದು. ಹಾಲಿಗೆ ಹುಳಿ ಸೇರಿಸಿ ತಿನ್ನಬಾರ್ದು, ಹಾಲಿಗೆ ಉಪ್ಪು ಇಂಥದ್ದೆಲ್ಲ ನಾವೇನು ಮಸಾಲೆಗಳು ಹಾಕ್ತೀವಿ ಅದನ್ನು ಸೇರಿಸಿ ತಿನ್ನಬಾರ್ದು. ನಾವೇನು ಮಾಡ್ತೀವಿ, ತಿಂಡಿ ಜೊತೆಗೆ ತಿಂತೀವಿ ಒಂದು, ಇನ್ನೊಂದು ಕಾಫಿ ತಿಂಡಿ ಅಥವಾ ಊಟ ಆದ ತಕ್ಷಣ ಒಂದು ಕಾಫಿ ಬೇಕು, ಅದೊಂದು ರೂಢಿ ಇದೆ ಸಾಮಾನ್ಯ. ಇವನ್ ಮದುವೆ ಮನೆಗಳಿಗೆ ಹೋದ್ರೂ ಊಟ ಆದ ತಕ್ಷಣ ಕಾಫಿ ರೆಡಿ ಇರುತ್ತೆ, ಕಾಫಿನೋ ಟೀನೋ. ಅದೇನಾಗತ್ತೆ, ಒಂದು ಪೋಷಕಾಂಶಗಳ ಹೀರುವಿಕೆಯಲ್ಲಿ ಕಾಫಿ ಟೀ ಸಮಸ್ಯೆ ಮಾಡುತ್ತೆ ಅನ್ನೋದು ಒಂದು. ಇನ್ನೊಂದು, ಯಾವಾಗ ಹಾಲನ್ನು ಬೇರೆ ಆಹಾರದಲ್ಲಿ ಹುಳಿ ಉಪ್ಪು ಹಾಕಿರುವಂಥ ಆಹಾರದಲ್ಲಿ ಜೊತೆಗೆ ಸೇವನೆ ಮಾಡ್ತೀವೋ ಅದು ಒಟ್ಟಿಗೆ ಹೋಗುತ್ತೋ ಹೊಟ್ಟೆಗೋ, ಅದು ಆರೋಗ್ಯವನ್ನು ಟಾಕ್ಸಿಸಿಟಿ ಪ್ರೊಡ್ಯೂಸ್ ಮಾಡುತ್ತೆ ದೇಹದಲ್ಲಿ. ಆ್ಯಂಡ್ ಗ್ರ್ಯಾಜುವಲಿ ಸ್ಕಿನ್ ಕಂಡೀಷನ್ಸು ನಿಧಾನವಾಗಿ, ಅಂದರೆ ತಕ್ಷಣ ಏನೂ ಆಗಲ್ಲ, ನಿಧಾನವಾಗಿ ಇಂಥ ರೂಢಿ ಬೆಳೆದಾಗ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಜೀರ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಅಥವಾ ಇನ್ಯಾವುದೋ ಇಮ್ಯುನಿಟಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿಧಾನಕ್ಕೆ ಶುರುವಾಗುತ್ತೆ ವರ್ಷಗಟ್ಟಲೆ ಇದೇ ರೂಢಿ ಮಾಡ್ಕೊಂಡು ಹೋದಾಗ. ಆದ್ದರಿಂದ ಹಾಲನ್ನು ಯಾವತ್ತೂ ಆಹಾರದ ಜೊತೆಗೆ ಸೇವನೆ ಮಾಡಬೇಡಿ ಅಂತ ನಾವು ಯಾವತ್ತೂ ಅಡ್ವೈಸ್ ಮಾಡ್ತೀವಿ.
ನಾನು ಅಬ್ಸರ್ವ್ ಮಾಡ್ದಂಗೆ ಈ ಒಂದು ನಮ್ಮ ಕಡೆ ಟೀನ ಅಥವಾ ಕಾಫಿ ಅಥವಾ ಏನೇ ಇರಲಿ ಬ್ರೇಕ್ಫಾಸ್ಟ್ ಆದಮೇಲೆ ಕುಡಿತಾರೆ.
ಹ್ಞೂ
ಕೆಲವೊಂದು ಸಲ ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಕುಡಿದು ಒಂದಷ್ಟು ಹೊತ್ತು ಟೈಮ್ ತೊಗೊಂಡು ಮತ್ತೆ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಕುಡಿಯೋಂತ ಇರುತ್ತೆ.
ಹ್ಞೂ
ಬಟ್ ಊಟ ಆದಮೇಲೆ ಕಾಫಿ ಅಥವಾ ಟೀ ಕುಡಿಯಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆಲ್ಲ ನಮ್ಮ ಉತ್ತರ ಕರ್ನಾಟಕದ ಬಹುತೇಕ ಕಡೆ ಇತ್ತೀಚೆಗೇನೋ ಶುರು ಆಗಿರ್ಬೋದೇನೋ ಗೊತ್ತಿಲ್ಲ ನನಗೆ, ಬಟ್ ಸಂಜೆ ಕುಡಿತಾರೆ ಮತ್ತೆ ಒಂದು 5 ಗಂಟೆ, 6 ಗಂಟೆ, 7 ಗಂಟೆ ಈ ಟೈಮಲ್ಲಿ ಒಂದು ಮತ್ತೆ ಕಾಫಿ ಅಲ್ಲ ಟೀ ಕುಡಿಯೋದು ರೂಢಿ ಮಾಡ್ಕೊಂಡು ರೂಢಿ ಇದೆ. ಸೊ ನೀವು ಹೇಳ್ದಂಗೆ ನಂಗೆ ಹೊಸದದು. ಮತ್ತು ಕೆಲವರು ನೋಡಿದ್ದೀನಿ ಇಲ್ಲಿ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದಾಗ ಕಾಫಿ ಕೂಡ ಆರ್ಡರ್ ಮಾಡಿಕೊಂಡು ಅದು ನೋಡಿದ್ದೀನಿ.
ಹೌದು, ಒಟ್ಟಿಗೆ
ನನಗದು ನಮ್ಗೆ ಕಂಫರ್ಟಬಲ್ ಅನ್ಸಲ್ಲ, ಅಂದರೆ ಅದೇ ರೂಢಿ ಅಫ್ಕೋರ್ಸ್ ಅದು.
ರೂಢಿ ಅವರವರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದೇನಾಗುತ್ತೆ, ಒಂದು ಬ್ಲೋಟಿಂಗ್ ಮಾಡುತ್ತೆ. ತುಂಬ ಜನ ನೀವು ನೋಡಿರ್ಬೋದು, ಅಸಿಡಿಟಿ ಆಗುತ್ತೆ, ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಅಸಿಡಿಟಿ ಆಗುತ್ತೆ. ಬೇರೆ ಕಾರಣಗಳು ಇರುತ್ತೆ, ಇದು ಒಂದು ಕಾರಣ ಅದಕ್ಕೆ. One of the reasons is ಊಟ ತಿಂಡಿ ಆದ ತಕ್ಷಣ ಮೇಲಿಂದ ಅದಿಷ್ಟೇ ಇರ್ಬೋದು ಪ್ರಮಾಣ, ಕಾಫಿ ಅಥವಾ ಟೀ ಹಾಕಿದ ತಕ್ಷಣ ಅಸಿಡಿಟಿ ಆಗುತ್ತೆ, ಬ್ಲೋಟಿಂಗ್ ಆಗುತ್ತೆ, ಎದೆ ಉರಿ ಅಥವಾ ಹುಳಿ ತೇಗ್ ಬರೋವಂಥದ್ದು, ಇದು ಒಂದು ಕಾರಣ ಅದಕ್ಕೆ. ಬೇರೆ ಕಾರಣಗಳು ಇರುತ್ತೆ, ಅದು ಬೇರೆ. ಹಾಗಾಗಿ ಹಾಲನ್ನು ಯಾವತ್ತೂ ಸೆಪ್ರೇಟಾಗಿ ತಗೊಳ್ಳಿ. ಇನ್ನೊಂದು ರೂಢಿ ಏನು ಅಂದರೆ, ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿಬೇಕು, ಒಳ್ಳೆಯದು. ಖಂಡಿತವಾಗ್ಲೂ ರಾತ್ರಿ ಹಾಲು ಒಳ್ಳೆಯದು. ಆದರೆ ನಾವು ಊಟ ಮಾಡ್ತೀವಿ, ಊಟ ಮಾಡಿದ ತಕ್ಷಣ ಹಾಲು ಕುಡಿತೀವಿ ಒಳ್ಳೆಯದು ಅನ್ನೋ ಕಾರಣಕ್ಕೆ, ಆವಾಗ ಅದು ಒಳ್ಳೆ ಪರಿಣಾಮ ಬೀರೋದಿಲ್ಲ. ನಾವೀಗ 10 ಗಂಟೆಗೆ ಮಲಗ್ತೀವಿ ಅಂದರೆ ಒಂದು 9:30ಗೆ ಹಾಲು ಕುಡಿಬೋದು. ಆದರೆ ನಾವು ಅದು 9:30ಗೆ ಹಾಲು ಕುಡಿಬೇಕು ಅಂದರೆ 7:30ಗೆ ಊಟ ಮಾಡಿರಬೇಕು. ನಾವು 9 ಗಂಟೆಗೆ ಊಟ ಮಾಡಿ 9:30ಗೆ ಹಾಲು ಕುಡಿತೀನಿ ಅಂದರೆ ಅದು ಮತ್ತೆ ಆರೋಗ್ಯವನ್ನು ಹಾಳು ಮಾಡುತ್ತೆ. ಹಾಲನ್ನು ಬೇರೆ ಬೇರೆ ಸಮಯದಲ್ಲಿ ತಗೋಬೋದು, ದಿನದ ಬೆಳಿಗ್ಗೆ ತಗೋಬೋದು. ನಾನು ಸಾಮಾನ್ಯ ಏನು ಮಾಡ್ತೀನಿ ಅಂದರೆ, ಈಗ ಬೆಳಿಗ್ಗೆ ಎದ್ದು ಬೇರೆ ಬೇರೆ ಕೆಲಸಗಳು ಮುಗಿಸಿ ತಿಂಡಿ ತಿನ್ನೋಷ್ಟೊತ್ತಿಗೆ ತುಂಬ ಲೇಟಾಗಿರುತ್ತೆ, ಹಶುವಾಗಿರುತ್ತೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಅರ್ಧ ಲೋಟ ಅಥವಾ ಒಂದು ಲೋಟ ಹಾಲು ತುಪ್ಪ ಹಾಕಿ ತಗೋತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ಪೇಷಂಟ್ಸಿಗೂ ಸುಮಾರು ಜನರಿಗೆ ಅವ್ರವ್ರ ಕಂಡೀಷನ್ ಮೇಲೆ ಇದನ್ನು ಅಡ್ವೈಸ್ ಮಾಡಿರ್ತೀನಿ ನಾನು. ಹೆಣ್ಮಕ್ಳಿಗೆ ಎಸ್ಪೆಷಲಿ ಏನು ಮಾಡ್ತಾರೆ, ಬೆಳಿಗ್ಗೆ ಲಾಂಗ್ ಗ್ಯಾಪ್ ಕೊಟ್ಬಿಡ್ತಾರೆ ತಿಂಡಿಗೆ. ಆ ಟೈಮಲ್ಲಿ ಕಾಫಿ ಟೀ ಬದಲಿಗೆ ಹಾಲು ಪ್ಲಸ್ ತುಪ್ಪ ಹಾಕಿ ತಗೋಬೋದು, ಅಥವಾ ಬರೀ ಹಾಲೇ ಕುಡಿಬೋದು. ಅದು ಒಂದು. ಇನ್ನೊಂದು, ಬ್ರೇಕ್ಫಾಸ್ಟ್ ಬದಲಿಗೆ ಹಾಲು ಕುಡಿಬೋದು, because it is a complete meal. ನಾವು ಕೆಲವೊಬ್ಬರಿಗೆ ಹೇಳ್ತೀವಿ ನಾವು ಅವರ ಇದು ಕಂಡೀಷನ್ ನೋಡಿಕೊಂಡು. ಇನ್ನೊಂದೇನು ಅಂದರೆ, ರಾತ್ರಿ ಊಟದ ಬದಲಿಗೆ ಹಾಲನ್ನು ಸೇವನೆ ಮಾಡ್ಬೋದು. That is also good.
ಅದು ಊಟನೇ ಬೇಕಾಗಿಲ್ಲ.
ಊಟನೇ ಬೇಕಾಗಿಲ್ಲ, because it is complete meal. ಒಂದು ದೊಡ್ಡ ಲೋಟ ಹಾಲು ಕುಡಿದ್ರೆ ಸಾಕು. ಯಾಕಂದರೆ ರಾತ್ರಿಗೆ ಹೆವಿ ಮೀಲ್ಸ್ ಒಳ್ಳೇದಲ್ಲ. ನಾವು ಅದನ್ನು ಈಗ ಊಟ ಮಾಡಬೇಕಾದ್ರೆ ರಾತ್ರಿ 8 ಗಂಟೆ 9 ಗಂಟೆಗೆ full complete meal, full course meal ತೊಗೊಂಡ್ಬಿಡ್ತೀವಿ, ಅದು ಜೀರ್ಣ ಆಗೋದಿಲ್ಲ. ಅದರ ಬದಲಿಗೆ ಒಂದು ದೊಡ್ಡ ಲೋಟ ಹಾಲು ಕುಡಿದ್ಬಿಟ್ರೆ, ಬೆಚ್ಚಗೆ, ಬಿಸಿ ಬಿಸಿ ಅಲ್ಲ, ಸ್ವಲ್ಪ ಬೆಚ್ಚಗಿರೋ ಹಾಲು ಕುಡಿದ್ರೆ ಅದು ನಮ್ಮ ಬ್ರೈನ್ ಮೇಲೆ ಎಫೆಕ್ಟ್ ಮಾಡಿ ನಿದ್ದೆನೂ ಚೆನ್ನಾಗಿ ಬರೋ ಹಾಗೆ ಮಾಡುತ್ತೆ, ಒಟ್ಟಿಗೆ ಪೋಷಕಾಂಶನೂ ಕೊಡುತ್ತೆ, ಹೊಟ್ಟೆನೂ ತುಂಬಿಸುತ್ತೆ ಹಾಲು. ಆದ್ದರಿಂದ ರಾತ್ರಿ ಹಾಲು ಕುಡಿಬಹುದು. ಆದರೆ ಊಟದ ಜೊತೆಗಲ್ಲ, ಊಟ ಮಾಡಿ ಅಟ್ಲೀಸ್ಟ್ ಒಂದು 3 ಅವರ್ಸ್ ಕಳೆದಿರಬೇಕು, ಹಾಗಾದರೆ ಕುಡಿಬೋದು. ಅಂದರೆ ತಿಂದಿದ್ದು ಜಠರದಲ್ಲಿರುವಂಥ ಆಹಾರ ಮುಂದೆ ಹೋಗಿರಬೇಕು, ಪಾಸ್ ಆಗಿರಬೇಕು, ಅಲ್ಲಿನ ಪ್ರೊಸೆಸ್ ಮುಗಿಸಿ ಆಮೇಲೆ ಕುಡಿಬೋದು ಅಷ್ಟೆ. ಇನ್ನೊಂದೇನು ಅಂದರೆ, ಹಾಲು ಕುಡಿಬೇಕಾದ್ರೆ ನಾವು ಅದ್ರ ಜೊತೆಗೆ ಬಜ್ಜಿ, ಬೋಂಡ, ಚಾಟ್ಸು ಹಿಂಗೊಂದು ಅದೊಂದು ರೂಢಿ ಇರುತ್ತೆ ಕೆಲವರಿಗೆ. ಸಂಜೆ ಹೊತ್ತು ಹಾಲು ಜೊತೆಗೆ ಅಥವಾ ಹಾಲು ಜೊತೆಗೆ ಬಿಸ್ಕೆಟ್ ಬೇಕು, ರಸ್ಕ್ ಬೇಕು, ಅದು ಯಾವುದೂ ಒಳ್ಳೆಯ ಅಭ್ಯಾಸ ಅಲ್ಲ. ಅದು ಗ್ರ್ಯಾಜುವಲಿ ಏನು ಮಾಡುತ್ತೆ, ಆರೋಗ್ಯವನ್ನು ಹಾಳು ಮಾಡ್ತಾನೆ ಹೋಗುತ್ತೆ. ಸೊ ಹಾಲು ಕುಡಿಬೇಕಾದ್ರೆ I always tell my patients, ಹಾಲು ಕುಡೀರಿ ಒಳ್ಳೆಯದು, ಬರೀ ಹಾಲನ್ನು ಕುಡೀರಿ. ಇನ್ನು ಕೆಲವರು ರುಚಿಗೆ ಬೇಕು ಅಂತ ಸಕ್ಕರೆ ಹಾಕ್ಕೊಳ್ಳೋದು, ಅದೆಲ್ಲ ಅನಗತ್ಯ ಅಂತ ನಾವು ಹೇಳ್ತೀವಿ. ಬಟ್ ಆದರೂ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಇದು ಮಾಡಿಕೊಂಡು ಬೆಲ್ಲ ಹಾಕ್ಕೊಂಡು ಕುಡಿತಾರೆ. ಇನ್ನೊಂದೇನು ಅಂದರೆ ಕಷಾಯ ಮಾಡ್ಕೋತಾರೆ ಕೆಲವರು, ಕಾಫಿ ಟೀ ಬದಲು ಕಷಾಯ ಅಂತ. ಆವಾಗ ಹಾಲು ಹಾಕ್ಕೋತಾರೆ, ಕಷಾಯ ಒಳ್ಳೆಯದು ಅಂತ, ಕಾಫಿ ಟೀ ಕೆಟ್ಟದ್ದು, ಕಷಾಯ ಒಳ್ಳೆಯದು, ಅದನ್ನು ಕುಡಿಬಹುದು ಅಂತ. ಮತ್ತೆಗೇನು ಸೇಮ್ ಸಮಸ್ಯೆ ಬರುತ್ತೆ, ನೀವು ಊಟ ತಿಂಡಿ ಜೊತೆಗೆ ತಗೊಂಡ್ರೆ, ಹಾಲು ಹಾಕಿರೋ ಕಷಾಯ ತಗೊಂಡ್ರೆ ಅದೇ ಸಮಸ್ಯೆ ಮತ್ತೆ ಬರುತ್ತೆ.
ಸೊ ಕಷಾಯನ ಸಪ್ರೇಟಾಗಿ ಕುಡೀರಿ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಕಷಾಯ ಕುಡಿಯೋದಾದರೂ ಸೆಪರೇಟಾಗಿ ಕುಡೀರಿ.
ಹಾಲು ಜೊತೆ
ಹಾಲು ಹಾಕಿದರೆ ಹಾಲಿನ ಅಂಶ ಹೋಗಬಾರ್ದು. ಊಟದಲ್ಲಿ ತುಪ್ಪ ತಗೋತೀವಿ, ಮೊಸರು, ಮಜ್ಜಿಗೆ, ಅದಕ್ಕೆ ಮೊಸರಿಗೂ ಮತ್ತೆ ಒಂದಷ್ಟು ಕಂಡೀಷನ್ಸ್ ಇದೆ, ಮಜ್ಜಿಗೆ ತಗೋತೀವಿ ಅಥವಾ ಬೆಣ್ಣೆನೂ ಒಂದೊಂದ್ಸಲ ಆಹಾರದ ಜೊತೆ ತಗೋತೀವಿ. ಬಟ್ ಹಾಲು ಬೇರೆ ಆಹಾರದ ಜೊತೆ ಮಿಕ್ಸ್ ಆಗ. ಇನ್ನೊಂದು ಕಾಮನ್ ಮಿಸ್ಟೇಕ್ ನಾವು ಮಾಡೋದು ಹಾಲಿದ್ದು ಅಂದರೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದು. ಹಣ್ಣು ಮತ್ತು ಹಾಲನ್ನು ಬೆರೆಸಬಾರ್ದು.
ಬೆರೆಸಬಾರ್ದು.
ಈಗ ಈ ಮಿಲ್ಕ್ ಶೇಕ್ಸ್ ಮತ್ತು ಸ್ಮೂದೀಸು ಟ್ರೆಂಡಲ್ಲಿದೆ ಸ್ವಲ್ಪ, ವೆಯ್ಟ್ ಲಾಸ್ಗೆ ಅಥವಾ ಡಿಟಾಕ್ಸ್ ಪ್ರೋಗ್ರಾಮ್ಗೆ ಅಂತ. ಬಟ್ ಅದು ಹಣ್ಣು ಹಾಲು ಮಿಕ್ಸ್ ಮಾಡಿದ ತಕ್ಷಣ ಒಳಗಡೆ ಅದು ಜೀರ್ಣಕ್ರಿಯೆ ಆಗಬೇಕಾದ್ರೆ it produces toxins.
ಅಲ್ಲ, ಬಟ್ ಕೆಲವೊಂದು ಹಣ್ಣುಗಳ ಜೊತೆ ಮಿಕ್ಸ್ ಆಗುತ್ತೆ. ಈಗ ಬಾಳೆಹಣ್ಣಿನ ಜೊತೆ ಹಾಲು ಮಿಕ್ಸ್ ಆಗುತ್ತೆ,
ಬಟ್ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಯಾವುದಾದ್ರೂ
ಆಪಲ್ ಜೊತೆ ಮಿಕ್ಸ್ ಆಗುತ್ತೆ.
ಆಗತ್ತೆ, ಬಟ್ ಅದರ ಪರಿಣಾಮ ಚೆನ್ನಾಗಿರೋಲ್ಲ.
ಓಕೆ.
ಈಗ ನಮಗೆ ಈಗ ನನಗೂ ಮುಂಚೆ ಗೊತ್ತಿರಲಿಲ್ಲ, ನಾನು ಹಣ್ಣಿನ ಜ್ಯೂಸ್ ಕುಡಿಯೋಕ್ಕಿಂತ ಹಾಲು ಜೊತೆ ಹಾಕ್ಕೊಂಡು ಕುಡಿದ್ರೆ ಒಳ್ಳೇದು ಅಂತ, ಟೇಸ್ಟಿ ಆಗಿರುತ್ತೆ ಅದು, it's more tasty. So ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಹಣ್ಣುಗಳಲ್ಲಿ ಒಂದು ಹುಳಿ ಅಂಶ ಇರುತ್ತೆ. ಹುಳಿ ಅಂಶ ಯಾವಾಗ ಹಾಲಿನ ಜೊತೆ ಸೇರುತ್ತೋ ಹಾಲು ಒಡೆಯುತ್ತಲ್ವ, ಆ ಒಡೆಯೋ ಆ ಥರ ಒಂದು ಪ್ರೊಸೆಸ್ ಆದಾಗ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುತ್ತೆ. ಇನ್ನೊಂದು, ಹಾಲನ್ನು ನಾವು ಬೇರೆ ಆಹಾರದ ಜೊತೆಗೆ ಅಂದರೆ ಮೀನಿನ ಆಹಾರ ಸೇವನೆ ಮಾಡುವಾಗ ಅದ್ರ ಜೊತೆಗೆ ತಿನ್ನಬಾರ್ದು ಅಂತ ಹೇಳ್ತೀವಿ. ಅದು ತುಂಬ ಸ್ಕಿನ್ ಕಂಡೀಷನ್ಸ್ನ ಉಂಟು ಮಾಡುತ್ತೆ. ಎಕ್ಸಿಮಾ ಇರ್ಬೋದು, ಏನೋ ಒಂದಷ್ಟು ಸ್ಕಿನ್ ತುರಿಕೆ ಬರುವಂಥದ್ದು, ಅಲರ್ಜೀಸು ಇದೆಲ್ಲ. ಹಾಗಾಗಿ ಹಾಲನ್ನು ಸೆಪ್ರೇಟಾಗಿ ತಗೊಳ್ಳಿ. ಹಾಲಿಗೆ ಏನೋ ಹಾಕ್ಕೊಂಡು ಹಾಲು ಕುಡಿಬೇಕು ಅಂದರೆ that is what we advise usually. ಇನ್ನೂ ಒಂದು ಏನು ಅಂದರೆ ಹಾಲನ್ನೇ ಕುಡಿಬಾರ್ದು ಅನ್ನೋಂಥ ಒಂದು ಇದು. ಯಾಕೆ ಅಂದರೆ ಒಂದು A1 milk, A1 A2 milk ಆಗಲೇ ಮಾತಾಡಿದ್ವಿ, ಅದು ಒಂದು. ಇನ್ನೊಂದು ಕಾನ್ಸೆಪ್ಟ್ ಏನು ಹೇಳ್ತಾರೆ ಜನ ಅಂದರೆ, ನಾವು we are adults, we don't need milk ಅನ್ನೋ ಕಾರಣಕ್ಕೆ.
ಹೌದು ಹೌದು.
ಕುಡಿದೇ ಇದ್ದರೆ ಸಮಸ್ಯೆ ಆಗತ್ತಂದರೆ ಕೆಲವೊಂದು ಪೋಷಕಾಂಶಗಳ, ಎಸ್ಪೆಷಲಿ ವೆಜಿಟೇರಿಯನ್ಸಿಗೆ ಕೆಲವೊಂದು ವಿಟಮಿನ್ B12 ಎಲ್ಲ ಡೆಫಿಷಿಯನ್ಸಿ ಬರುತ್ತಲ್ಲ,
ಮೊಸರು ಮತ್ತು ಮಜ್ಜಿಗೆ ಬಳಸಿದ್ರೆ ಅದ್ರ ಬದಲಾಗಿ
ಪರವಾಗಿಲ್ಲ, ಬಳಸ್ಬೋದು. ಈಗ ವೀಗನ್ ಕಾನ್ಸೆಪ್ಟಿಗೆ ಹೋದಾಗ ಅದನ್ನು ಬಳಸೋದಿಲ್ಲ ಅವರು, ಪ್ರಾಣಿಜನ್ಯ ಏನನ್ನು ಬಳಸೋದಿಲ್ಲ.
ಅದೇ ಅದೇ. ಈಗ ಫಾರ್ ಎಕ್ಸಾಂಪಲ್ ಹಾಲು ನನಗೆ ಇಷ್ಟನೇ ಇಲ್ಲ, ನಾನು ಹಾಲಿನ ವಾಸನೆ ಕಂಡ್ರೆ ನಂಗೆ ಆಗಲ್ಲ,
ಆವಾಗ ತುಪ್ಪ, ಮಜ್ಜಿಗೆ, ಮೊಸರು, ಬೆಣ್ಣೆ ಇದೆಲ್ಲ ಬಳಸ್ಬೋದು, ಅದೇನು ಸಮಸ್ಯೆ ಆಗಲ್ಲ ಅಷ್ಟೊಂದು.
ಇದೆಲ್ಲವೂ ಬಳಸ್ತೀನಿ. ಎಸ್, ಯಾ.
ವೀಗನ್ ಕಾನ್ಸೆಪ್ಟಿಗೆ ಹೋದಾಗ ಅವರು ಹಾಲೇ ಬೇಡ, ಪ್ರಾಣಿಜನ್ಯ ಬೇಡ ಅಂತಂದಾಗ ಆಗ ಡೆಫಿಷಿಯನ್ಸಿಗಳು ಬರುತ್ತೆ. ಆಗ ತುಂಬ ಜನ ಏನಾಗುತ್ತೆ, ವೀಗನ್ ಕಾನ್ಸೆಪ್ಟ್ ಅಂತ ಹೇಳಿ ವೀಗನ್ ಡಯಟಿಗೆ ಹೋದಾಗ ಸಪ್ಲಿಮೆಂಟ್ಸ್ ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಕೆಲವೊಂದಷ್ಟು ಪೋಷಕಾಂಶಗಳು ಸಿಗಲ್ಲ. ಯಾವುದೋ ಸಪ್ಲಿಮೆಂಟ್ ಅದರ ಸೋರ್ಸ್ ಕೂಡ ಗೊತ್ತಿಲ್ಲ ನಿಮಗೆ, ಅದರ ಬದಲು ಹಾಲನ್ನು ಕುಡಿಯೋದು ಅಥವಾ ಹಾಲಿನ ಉತ್ಪನ್ನಗಳನ್ನು ತಗೊಳ್ಳೋದು is much better.
Paneer, ಹಾಲಿನ ಪನೀರ್ ಕೂಡ ಓಕೆ.
ಹಾಲು ಓಕೆ, ಪನ್ನೀರು ಓಕೆ, ಆದರೆ ಪನ್ನೀರು ಜೀರ್ಣಕ್ಕೆ ಇನ್ನೂ ಹೆವಿ. ಹಾಗಾಗಿ ಯಾರಿಗೆ ಜೀರ್ಣಕ್ರಿಯೆ ತುಂಬ ಸ್ಲೋ ಇದೆ ಅಥವಾ ಯಾರಿಗೆ ಜೀರ್ಣಶಕ್ತಿ ಸ್ಲೋ ಇದೆ ಅವರಿಗೆ ಅಡ್ವೈಸ್ ಮಾಡೋದಿಲ್ಲ. ಅದೇ ರೀತಿ ರಾತ್ರಿ ಹೊತ್ತು ಜೀರ್ಣ ಆಗೋದು ಸ್ವಲ್ಪ ನಿಧಾನ, ಹಾಗಾಗಿ ರಾತ್ರಿ ಬೇಡ ಅಂತ ಹೇಳ್ತೀವಿ ಪನ್ನೀರು. ಮಧ್ಯಾಹ್ನ ಹೊತ್ತು ತಗೋಬೋದು. ಮತ್ತು ಹೆಣ್ಮಕ್ಳು ಈವನ್ ಪೀರಿಯಡ್ಸ್ ಟೈಮಲ್ಲಿ ಜೀರ್ಣಕ್ರಿಯೆ ಸ್ಲೋ ಇರುತ್ತೆ, ಆ ಟೈಮಲ್ಲೆಲ್ಲ ಪನ್ನೀರು ಚೀಸು ಬೇಡ ಅಂತ ಹೇಳ್ತೀವಿ. ಚೀಸು ಇನ್ನೊಂದು ತುಂಬ ಕಾಮನ್ ಆಗಿ ಬಳಸುವಂಥದ್ದು. ಚೀಸು ಎಲ್ಲ ತುಂಬ ಒಳ್ಳೆಯದು ಅಂತಲ್ಲ, ನಮ್ಮ ಆರೋಗ್ಯ ಎಲ್ಲ ಸ್ಥಿತಿ ಎಲ್ಲ ಸರಿ ಇದ್ದರೆ, ಚೆನ್ನಾಗಿದೆ ಜೀರ್ಣಕ್ರಿಯೆ ಅಂತಂದರೆ ಒಂದೊಂದು ಸಲ ಚೀಸ್ ತಿಂದರೆ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಯಾರು ರೆಗ್ಯುಲರ್ ಆಗಿ, ಈಗೇನಾಗಿದೆ, ದೋಸೆಗೂ ಚೀಸ್ ಹಾಕ್ತಾರೆ, ಎಲ್ಲದಕ್ಕೂ ಚೀಸ್ ಹಾಕೋದೊಂದು ಶುರು ಆಗಿಬಿಟ್ಟಿದೆ, ಪ್ರತಿಯೊಂದಕ್ಕೂ ಚೀಸ್ ಬೇಕು ನಮಗೆ. ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ.
Cheese is made up of milk only, no?
ಮಿಲ್ಕಿಂದನೇ ಮಾಡ್ತಾರೆ, ಅದಕ್ಕೆ ಎನ್ಸೈಮ್ಸ್ ಹಾಕಿ ಅದನ್ನು ಬೇರೆ ಒಂದು ಫರ್ಮೆಂಟೇಷನ್ ಪ್ರಾಸೆಸ್ ಇರುತ್ತೆ ಅದಕ್ಕೆ. ಹಾಗಾಗಿ ಮತ್ತು ಅದರ ಗುಣಕ್ಕೆ ಹೋದರೆ, ನಾವೀಗ ಆಹಾರದ ಗುಣಗಳ ಬಗ್ಗೆ ಹೇಳ್ತೀವಿ, ಸತ್ವ ತಮೋ ರಜಸ್ಸು ಅಂತ. ಹಾಗೆ ನೋಡಿದರೆ ಹಾಲಿದು ಸಾತ್ವಿಕ ಗುಣ ಹಾಲಿನದ್ದು, ತುಪ್ಪದ್ದು ಸಾತ್ವಿಕ ಗುಣ, ಚೀಸ್ದು ತಾಮಸ ಗುಣ ಬರುತ್ತೆ. ಯಾಕಂದರೆ ಅದನ್ನು ಫರ್ಮೆಂಟ್ ಮಾಡಿರ್ತೀವಲ್ಲ, ಅದನ್ನು ಎನ್ಸೈಮ್ಸ್ ಹಾಕಿ ಕೆಲವು ಮೈಕ್ರೋ ಆರ್ಗ್ಯಾನಿಸಮ್ಸ್ ಹಾಕಿ ಅದನ್ನು ಇದು ಮಾಡುವಂಥದ್ದು. ಹಾಗಾಗಿ ಅದರದ್ದು ಗುಣ ತಾಮಸ ಗುಣ ಬರುತ್ತೆ. ಆಹಾರದ ಗುಣ ನಮ್ಮ ಮನಸ್ಸಿನ ಮೇಲೂ ಪರಿಣಾಮ ಬೀರೋದ್ರಿಂದ ಚೀಸನ್ನು ಎರಡೂ ರೀತಿಯಿಂದ, ದೈಹಿಕವಾಗಿಯೂ ಮಾನಸಿಕವಾಗಿಯೂ ರೆಗ್ಯುಲರ್ ಬಳಕೆಗೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ. ಹಾಲಿನ ಗುಣಗಳು ಏನೆಲ್ಲ ಮಾಡುತ್ತೆ ಅದು ನಮಗೆ ಅಂದರೆ, ಒಂದು ಆರೋಗ್ಯ ವೃದ್ಧಿ ಮಾಡುತ್ತೆ. ರೆಗ್ಯುಲರ್ ಹಾಲು ಕನ್ಸಂಪ್ಷನ್ ಮಾಡೋದು, ದಿನ ಸೇವನೆ ಮಾಡೋದು ಆಯಸ್ಸನ್ನು ವೃದ್ಧಿ ಮಾಡುತ್ತೆ, ಮುಪ್ಪಿನ ಲಕ್ಷಣಗಳನ್ನು, ಮುಪ್ಪನ್ನು ಡಿಲೇ ಮಾಡುತ್ತೆ, ಏಜಿಂಗ್ ಪ್ರಾಸೆಸನ್ನು ಡಿಲೇ ಮಾಡುತ್ತೆ. ಆಮೇಲೆ ಯಾವುದೇ ಅನಾರೋಗ್ಯ ಇದ್ದರೆ ಅದನ್ನು ಹೀಲ್ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಯಾರಾದರೂ ಉಪವಾಸ ಇರ್ತಾರೆ ಅಂಥ ಸಂದರ್ಭದಲ್ಲಿ ಕೂಡ ಹಾಲನ್ನು ಸೇವನೆ ಮಾಡಬಹುದು. ಈಗ ಊಟ ಮಾಡಲ್ಲ, ಹಾಲು ಸೇವನೆ ಮಾಡಿ ಉಪವಾಸವನ್ನು ಮಾಡ್ಬೋದು. ಯಾರಿಗೆ ಹಾಲು ನಿಧಾನಕ್ಕೆ ಜೀರ್ಣ ಆಗುತ್ತೆ ಅವರು ಹಾಲಿಗೆ ಸ್ವಲ್ಪ ಮಟ್ಟಿನ ನೀರನ್ನು ಸೇರಿಸಿ ಡೈಲ್ಯೂಟ್ ಮಾಡಿಕೊಂಡು ಕುಡಿಬೋದು. ಇವನ್ ಚಿಕ್ಕ ಶಿಶುವಿಗೆ ತಾಯಿ ಹಾಲು ಸಿಕ್ಕಿಲ್ಲ ಅಂತಾದರೆ ಹಸುವಿನ ಹಾಲಿಗೆ ನೀರು ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿಕೊಡ್ತಾರೆ. ಯಾಕಂದರೆ ಹಸುವಿನ ಹಾಲು ನಮ್ಮ ಮನುಷ್ಯರ ಏನು ಎದೆ ಹಾಲಿದೆ ಅದಕ್ಕಿಂತ ಗಟ್ಟಿ ಇರುತ್ತೆ ಜಾಸ್ತಿ comparatively. Human breast milk is very diluted, very thin. ಹಾಗಾಗಿ ಶಿಶುವಿಗೆ ಕೂಡ ಹಸುವಿನ ಹಾಲನ್ನು, ತಾಯಿ ಹಾಲಿಲ್ಲದೆ ಇದ್ದಾಗ ಹಸುವಿನ ಹಾಲನ್ನು ಕೊಡ್ತೀವಿ. ಸೊ ಓವರಾಲ್ ಹೇಳೋದು ಅಂದರೆ ಹಾಲು ಕುಡಿಬಹುದು, ಕುಡಿಬೇಕು. lactose intolerance ಇಲ್ಲದೆ ಇರೋರು ಎಲ್ಲರೂ ಕುಡಿಬಹುದು. ದಿನಕ್ಕೆ ಒಂದು ಲೋಟ, ಅರ್ಧ ಲೋಟ, ಅವರವರ ಅಗತ್ಯಕ್ಕೆ ತಕ್ಕ ಹಾಗೆ ಮಕ್ಕಳಿಗೂ ಹಾಲು ಕುಡಿಬೋದು. ಹಾಲಿನ ಜೊತೆ ಬೇರೆ ಏನನ್ನು ಸೇರಿಸದೆ ಹಾಲು ಕುಡಿಬೇಕು ಅಷ್ಟೆ.
ಮತ್ತು A2 ಹಾಲನ್ನ ಕುಡಿಬೇಕು ಸಾಧ್ಯವಾದಷ್ಟು.
ಹೌದು, ಸಾಧ್ಯವಾದಷ್ಟು. ಹೌದು.
ಸೊ ನನಗೆ ಇದು ತುಂಬ ಕ್ಲಿಯರ್ ಪಿಕ್ಚರ್ ಕೊಟ್ಟರು ಅಂತ ಅನಿಸುತ್ತೆ ಡಾಕ್ಟರ್ ಸುವರ್ಣಿನಿ ಅವರು. ಸೊ ಈ ಕುರಿತಾಗಿ ನಿಮ್ಮ ಮನಸ್ಸಿಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂದರೆ ನಾವು ಕೆಲವೊಂದು ಮಿತ್ಸ್ಗಳು, ಕೆಲವೊಂದು ತಪ್ಪು ತಿಳುವಳಿಕೆಗಳು, ಕೆಲವೊಂದು ತಪ್ಪು ಆಚರಣೆಗಳನ್ನ ಮಾಡ್ತಾನೆ ಇರ್ತೀವಿ. ಸೊ ಒಂದಷ್ಟು ಅದರಿಂದ ಅವಾಯ್ಡ್ ಆಗುತ್ತೆ ಮತ್ತು ಹಾಲಿನಿಂದ ಏನು ನಮ್ಗೆ ಒಳ್ಳೇದಾಗುತ್ತೆ ಅದು ನಮಗೆ ಸಿಗಬೇಕು ಅಂದರೆ we have to understand these things. So ಇದನ್ನು ಹೇಳಿದಂಥ ಡಾಕ್ಟರ್ ಸುವರ್ಣಿನಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you.
ಸೊ ಸ್ನೇಹಿತರೆ, ಹಾಲು ನಾನು ಹೇಳಿದ ಹಾಗೆ ಹಾಲು ಸಮೃದ್ಧತೆಯ ಸಂಕೇತ ಅಂತ ನಾವು ಯಾವಾಗಲೂ ಅಂದ್ಕೊಂಡು ಬಂದಿದ್ವಿ. ಬಟ್ ಈಗ ನಮಗೆ ಹಾಲು ಬೇಸಿಕಲಿ ಯಾಕೆ ಬೇಕು ಅಂದರೆ ಟೀ ಮಾಡೋಕ್ಕೆ ಬೇಕು, ಕಾಫಿ ಮಾಡೋಕ್ಕೆ ಬೇಕು ಅನ್ನೋ ಥರ ಆಗಿದೆ. ಅದು ಬಿಟ್ಟರೆ ಮಕ್ಕಳಿದ್ರೆ ಮಕ್ಕಳು ಕುಡಿತಾರೆ. ಆದರೆ ಅದೇ ಹಾಲನ್ನು ನಾವು ಯಾವ ರೀತಿ ನೋಡಬಹುದು ಮತ್ತು ಒಳ್ಳೆ ಹಾಲನ್ನು ಅಂದರೆ A2 ಹಾಲನ್ನು ತೆಗೆದುಕೊಳ್ಳೋದು ಎಷ್ಟು ಒಳ್ಳೆಯದು ಅನ್ನೋ ಮಾತನ್ನು ಡಾಕ್ಟರ್ ಸುವರ್ಣಿನವರು ಹೇಳಿದರು. ಈ ಕುರಿತಾಗಿ ನಿಮ್ಮ ಮನಸ್ಸಿಗೆ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.